Hello ladies and gentlemen, welcome to House of Acharya. ಇಲ್ಲಿ ಪ್ರತಿಯೊಂದು ಬ್ರ್ಯಾಂಡ್ಗೂ ಒಂದು ಕಥೆ ಇದೆ ಮತ್ತು ಪ್ರತಿಯೊಂದು ಕಥೆಯಲ್ಲೂ ನಮ್ಮ ಜೀವನಕ್ಕೆ ಬೇಕಾದಂಥ ಒಂದು ಪಾಠ ಇದೆ. ಲಕ್ಸುರಿ ಸೆಗ್ಮೆಂಟ್ನ ಮೊದಲನೇ ವಿಡಿಯೋದಲ್ಲಿ ನಾನು ನಿಮಗೆ ಹೇಳೋಕೆ ಹೊರಟಿರುವ ಕಥೆ ಏನಪ್ಪ ಅಂದರೆ, ಒಂದು ಜಗತ್ ಪ್ರಸಿದ್ಧ ಬ್ರ್ಯಾಂಡ್ನ ಬಗ್ಗೆ. ನೀವು ಕೂಡ ಈ ಬ್ರ್ಯಾಂಡ್ ಬಗ್ಗೆ ತುಂಬಾ ಕೇಳಿರ್ತೀರಾ, ಆ ಬ್ರ್ಯಾಂಡ್ನ ಬಟ್ಟೆ, ಶೂ, ಆಭರಣಗಳನ್ನು ಖರೀದಿಸಬೇಕು ಅಂತ ಕನಸು ಕೂಡ ಕಂಡಿರ್ತೀರಾ. ಬನ್ನಿ, ಆ ಲೋಗೋ ಯಾವುದು, ಆ ಬ್ರ್ಯಾಂಡನ್ನು ಯಾರು ಸ್ಥಾಪಿಸಿದ್ರು, ಆ ಬ್ರ್ಯಾಂಡ್ನ ಇತಿಹಾಸ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಜೀವನದಲ್ಲಿ ಯಶಸ್ಸು ಅನ್ನೋದು ಆರಾಮಾಗಿ ಕುಳಿತುಕೊಂಡು ಸಿಗುವಂಥದ್ದಲ್ಲ, ಅದು ಸಿಗುವುದು ಹೋರಾಟದಲ್ಲಿ. ಇಂದಿನ ಕತೆ ಒಬ್ಬ ಸಾಮಾನ್ಯ ಬಡ ಹುಡುಗ ಜಗತ್ತಿನ ಮಟ್ಟದಲ್ಲಿ ಪ್ರಸಿದ್ಧನಾದವನ ಬಗ್ಗೆ. ಒಬ್ಬ ಬಾಲಕ ತನ್ನ ಕನಸನ್ನು ಬೆನ್ನಟ್ಟಿ ಬರೋಬ್ಬರಿ 470 ಕಿಲೋಮೀಟರ್ಗಳಷ್ಟು ನಡೆದುಕೊಂಡು ಹೋಗ್ತಾನೆ. ಹೀಗೆ ಚಿಕ್ಕದಾಗಿ ಕಷ್ಟದಿಂದ ಶುರುವಾದ ಅವನ ಜರ್ನಿ ಈಗ ಜಗತ್ತಿನ ದೊಡ್ಡ ಲಕ್ಸುರಿ ಐಕಾನ್ ಆಗಿ ಬೆಳೆದು ನಿಂತಿದೆ. ಇದು ಕೇವಲ ಒಂದು ಬ್ರ್ಯಾಂಡ್ನ ಹಿನ್ನೆಲೆ ಅಲ್ಲ, ಇದು ನಂಬಿಕೆ, ಶಿಸ್ತು, ಮರುಶೋಧನೆ ಮತ್ತು ನಿಮ್ಮ ಪರಿಸ್ಥಿತಿಗಳಿಗಿಂತ ದೊಡ್ಡದಾಗಿ ಕನಸು ಕಾಣುವ ಧೈರ್ಯದ ಕಥೆ. ಇದು Louis Vuitton ಅವರ ಕಥೆ. 1835ರಲ್ಲಿ Louis Vuitton ಎಂಬ 13 ವರ್ಷದ ಬಾಲಕ ತನ್ನ ಹುಟ್ಟೂರಾದ ಆಂಚಾಯನ್ನು ಬಿಟ್ಟು ಪ್ಯಾರಿಸ್ಗೆ ಸುಮಾರು 470 ಕಿಲೋಮೀಟರ್ ದೂರ ನಡೆದುಕೊಂಡು ಹೊರಡ್ತಾನೆ. ಅವನ ಬಳಿ ಹಣವಿರಲಿಲ್ಲ. ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ತಾಯಿಯನ್ನು ಕಳೆದುಕೊಂಡ ಅವನಿಗೆ ಯಾರ ಬೆಂಬಲವಿರಲಿಲ್ಲ. ಆದರೆ ಅವನ ಬಳಿ ಇದ್ದದ್ದು ಕೇವಲ ನಂಬಿಕೆ. ಅವನಿಗೆ ಏನನ್ನಾದರೂ ಸಾಧಿಸಬೇಕು ಹಾಗೂ ಅತ್ಯುನ್ನತ ಮಟ್ಟದಲ್ಲಿ ಕರಕುಶಲತೆಯನ್ನು ಕಲಿಯಬೇಕು ಎನ್ನುವ ಹಠವನ್ನು ಹೊಂದಿದ್ದನು. ಹಾಗೆಯೇ ಪ್ಯಾರಿಸ್ ಮಾತ್ರ ತನ್ನ ಕನಸುಗಳನ್ನು ಬೆಳೆಸಲು ಸಾಧ್ಯವಿರುವ ಏಕೈಕ ಸ್ಥಳ ಎಂದು ಅವನಿಗೆ ಸ್ಪಷ್ಟವಾಗಿ ತಿಳಿದಿತ್ತು. ಕೊನೆಗೆ ಪ್ಯಾರಿಸ್ನಂತಹ ದೊಡ್ಡ ಪಟ್ಟಣವನ್ನು ತಲುಪ್ತಾನೆ. ಒಬ್ಬ ಟ್ರಂಕ್ ಮೇಕರ್ನ ಜೊತೆಗೆ ಕೆಲಸಕ್ಕೆ ಸೇರಿಕೊಳ್ತಾನೆ. Louis Vuitton ವರ್ಷಗಳ ಕಾಲ ನೈಪುಣ್ಯ ಹೊಂದಿದ ಕರಕುಶಲ ಕರ್ಮಿಗಳ ಜೊತೆಯಲ್ಲಿ ಕೆಲಸ ಮಾಡುತ್ತಾರೆ. ಅವರು ಕೆಲಸದ ಮೇಲೆ ತೋರಿದ ಡೆಡಿಕೇಶನ್, ಸ್ಕಿಲ್ಸ್ ಮತ್ತು ಪೇಷನ್ಸ್ ಅವರನ್ನು ಪ್ರತ್ಯೇಕವಾಗಿ ನಿಲ್ಲುವಂತೆ ಮಾಡುತ್ತದೆ. ಇದರಿಂದಾಗಿ ಶೀಘ್ರದಲ್ಲೇ ಫ್ರಾನ್ಸ್ನ ರಾಜವಂಶಸ್ಥರು ಮತ್ತು ಗಣ್ಯರು ಅವರ ಕರಕುಶಲತೆಯನ್ನು ಗಮನಿಸಲು ಪ್ರಾರಂಭಿಸಿದರು ಮತ್ತು ಇದರಿಂದ ದಿನೇ ದಿನೇ ಅವರ ಪ್ರಸಿದ್ಧಿ ಕೂಡ ಹೆಚ್ಚಾಗೋಕೆ ಶುರುವಾಗುತ್ತೆ. ಕೇವಲ 33ನೇ ವಯಸ್ಸಿನಲ್ಲಿ Louis Vuitton ತಮ್ಮದೇ ಆದ ಕಾರ್ಯಾಗಾರವನ್ನು ಪ್ಯಾರಿಸ್ನಲ್ಲಿ ತೆರೆಯುತ್ತಾರೆ. ಅವರ ಗುರಿ ಇದ್ದದ್ದು ಬಳಸಲು ಸುಲಭವಾದ, ಸೊಗಸಾದ ಮತ್ತು ದೀರ್ಘಕಾಲ ಬಾಳಿಕೆ ಬರುವ ಲಗೇಜ್ ಬ್ಯಾಗ್ ಮತ್ತು ಟ್ರಂಕ್ಗಳನ್ನು ತಯಾರಿಸುವುದು. ಆ ಒಂದು ಸರಳ ಕಲ್ಪನೆ ಅದು ಶೀಘ್ರದಲ್ಲಿಯೇ ಜಗತ್ತಿಗೆ ಅವರನ್ನು ಪರಿಚಯಿಸಿತು. Louis Vuitton ಜೀವನದ ದೊಡ್ಡ ತಿರುವು ಯಾವುದೆಂದರೆ, Louis Vuitton ಬರುವ ಮೊದಲು ಪ್ರಯಾಣದ ಪೆಟ್ಟಿಗೆಗಳು ಭಾರವಾಗಿದ್ದವು, ದುಂಡಾಗಿದ್ದವು ಮತ್ತು ಒಂದರ ಮೇಲೆ ಒಂದನ್ನು ಜೋಡಿಸಲು ಅಸಾಧ್ಯವಾಗಿದ್ದವು. ಆದರೆ Louis Vuitton ಈ ಸಮಸ್ಯೆಯನ್ನು ಬೇಗನೆ ಅರ್ಥ ಮಾಡಿಕೊಂಡರು. ಜನರು ಹಗುರವಾದ, ಹೆಚ್ಚು ಸುಧಾರಿತವಾದ, ಬಾಳಿಕೆ ಬರುವ ಲಗೇಜ್ ಬ್ಯಾಗ್ಗಳನ್ನು ಬಯಸಿದ್ರು ಎಂದು ಅವರಿಗೆ ತಿಳಿಯಿತು.
Louis Vuitton ಆದ್ದರಿಂದ ಕ್ರಾಂತಿಕಾರಿಯಾದ ಲಗೇಜ್ ಬ್ಯಾಗ್ ಅನ್ನು ಪರಿಚಯಿಸಿದ್ರು. ಅದೇ ಜಗತ್ತಿನ ಮೊಟ್ಟ ಮೊದಲ flat top waterproof travel trunk. ಅದನ್ನು ಒಂದರ ಮೇಲೆ ಒಂದನ್ನು ಜೋಡಿಸಬಹುದಿತ್ತು, ಹಗುರವಾಗಿತ್ತು, ತುಂಬ ಬಾಳಿಕೆ ಬರುತ್ತಿತ್ತು. ಹೀಗಾಗಿ ಅನ್ವೇಷಕರು, ಶ್ರೀಮಂತ ಪ್ರಯಾಣಿಕರು ಮತ್ತು ರಾಜವಂಶಸ್ಥರು ತಕ್ಷಣವೇ ಅದನ್ನು ಬಯಸಿದ್ರು. ಆ ಟ್ರಂಕ್ ಕೇವಲ ಒಂದು ಪೆಟ್ಟಿಗೆ ಆಗಿರಲಿಲ್ಲ, ಅದು ಒಂದು ಅತ್ಯುನ್ನತ ಆವಿಷ್ಕಾರ ಆಗಿತ್ತು. ಪ್ರಯಾಣವನ್ನು ಶಾಶ್ವತವಾಗಿ ಪರಿವರ್ತಿಸಿದ ಒಂದು ಮಹತ್ತರ ತಿರುವಾಯಿತು. ಲೂಯಿ ವಿಟಾನ್ನ ಜನಪ್ರಿಯತೆ ಹೆಚ್ಚಿದಂತೆ ಕೆಲವು ಕಂಪನಿಗಳು ಲೂಯಿಯ ಪ್ರಾಡಕ್ಟ್ಗಳನ್ನು ನಕಲಿ ಮಾಡಲು ಶುರು ಮಾಡಿದರು. 1800ರ ದಶಕದಲ್ಲಿಯೇ ಸಹ ಡೂಪ್ಲಿಕೇಟ್ ಪ್ರಾಡಕ್ಟ್ಗಳು ಮಾರುಕಟ್ಟೆಯಲ್ಲಿ ಸಿಗಲು ಶುರುವಾಯಿತು. ಆದ್ದರಿಂದ 1896ರಲ್ಲಿ ಕಂಪನಿಯು ತನ್ನದೇ ಆದಂತಹ ಐಕಾನಿಕ್ ಮೋನೋಗ್ರಾಮ್ ಕ್ಯಾನ್ವಾಸ್ ಅನ್ನು ಜಗತ್ತಿಗೆ ಪರಿಚಯಿಸಿತು. ಈ ವಿನ್ಯಾಸ ಹೂವಿನ ಮಾದರಿಗಳು, ರೇಖಾಗಣಿತದ ಆಕಾರಗಳು ಮತ್ತು LV ಅಕ್ಷರಗಳ ಮಿಶ್ರಣವಾಗಿತ್ತು. ಇದು ಕೇವಲ ವಿನ್ಯಾಸವಾಗಿರಲಿಲ್ಲ, ಇದೊಂದು ಗುರುತಾಗಿತ್ತು, ಇದೊಂದು ಬ್ರ್ಯಾಂಡ್ನ ರಕ್ಷಣೆ ಆಗಿತ್ತು. ಆ ಮೋನೋಗ್ರಾಮ್ ಐಷಾರಾಮಿ ಜಗತ್ತಿನ ಸಂಕೇತವಾಯಿತು ಮತ್ತು 160 ವರ್ಷಗಳ ನಂತರವೂ ಸಹ ಪರಂಪರೆಯನ್ನು ಹೊಂದುತ್ತಿರುವ ಅತ್ಯಂತ ಗುರುತಿಸಲ್ಪಟ್ಟ ಮಾದರಿಗಳಲ್ಲಿ ಒಂದಾಗಿ ಇಂದಿಗೂ ಉಳಿದಿದೆ. Louis Vuitton ಅನ್ನು ನಿಜವಾಗಿಯೂ ಶಕ್ತಿಶಾಲಿಯನ್ನಾಗಿ ಮಾಡುವುದು ಯಾವುದು ಎಂದರೆ ಅದು ಅವರ ಕರಕುಶಲತೆ. ಪ್ರತಿಯೊಂದು ಉತ್ಪನ್ನವು ನೂರಾರು ಹಂತಗಳ ಮೂಲಕ ಹಾದುಹೋಗುತ್ತದೆ. ಕತ್ತರಿಸುವುದು, ಆಕಾರ ನೀಡುವುದು, ಹೊಲಿಯುವುದು, ಅಂಚು ಹಾಕುವುದು. ತಮ್ಮ ಉತ್ಪನ್ನಗಳ ಮೇಲೆ ಕೆಲಸ ಮಾಡಲು ಅನೇಕ ಕುಶಲಕರ್ಮಿಗಳು ವರ್ಷಗಳವರೆಗೆ ತರಬೇತಿ ಪಡೆಯುತ್ತಾರೆ. ಇವರ ಪ್ರತಿಯೊಂದು ಹೊಲಿಗೆಯು ಒಂದೇ ಸಮನಾದ ಒತ್ತಡವನ್ನು ಹೊಂದಿರುತ್ತದೆ. ಪ್ರತಿ ಕಟ್ ನಿಖರವಾಗಿರುತ್ತದೆ. ಪ್ರತಿ ವಿವರವು Louis Vuitton ಬಿಟ್ಟು ಹೋದ ಪರಂಪರೆಯನ್ನು ಗೌರವಿಸುತ್ತದೆ. 140 ವರ್ಷಗಳಿಗೂ ಹೆಚ್ಚು ಕಾಲ Louis Vuitton ಪ್ರಯಾಣದ ಸರಕುಗಳ ಮೇಲೆ ಮಾತ್ರ ಕೇಂದ್ರೀಕರಿಸಿತ್ತು. ಆದರೆ ಜಗತ್ತು ಬದಲಾಗುತ್ತಿತ್ತು, ಫ್ಯಾಷನ್ ಜಾಗತಿಕವಾಗುತ್ತಿತ್ತು, ಐಷಾರಾಮಿ ಜೀವನ ಶೈಲಿಯಾಗುತ್ತಿತ್ತು. ಆದ್ದರಿಂದ ಬ್ರ್ಯಾಂಡ್ ಬಟ್ಟೆ, ಶೂಗಳು, ಪರಿಕರಗಳು, ಆಭರಣಗಳಿಗೆ ತನ್ನನ್ನು ವಿಸ್ತರಿಸಿಕೊಂಡಿತು. ಈ ಪರಿವರ್ತನೆಯು Louis Vuitton ಅನ್ನು ಸಾಂಪ್ರದಾಯಿಕ ಟ್ರಂಕ್ ತಯಾರಕರಿಂದ ಸಂಪೂರ್ಣ ಐಷಾರಾಮಿ ಶಕ್ತಿ ಕೇಂದ್ರವಾಗಿ ಪರಿವರ್ತಿಸಿತು. ಹಾಗೆಯೇ ಕರಕುಶಲತೆಯನ್ನು ಆಧುನಿಕ ಶೈಲಿಯೊಂದಿಗೆ ಸೇರಿಸಿಕೊಳ್ಳುವ ಉದ್ದೇಶದಿಂದ ವಿಶ್ವವಿಖ್ಯಾತ ಕಲಾವಿದರನ್ನು ತನ್ನೊಟ್ಟಿಗೆ ಸೇರಿಸಿಕೊಂಡಿತು. ಪಾಪ್ ಸಂಸ್ಕೃತಿ, ಕಲೆ ಮತ್ತು ಫ್ಯಾಷನ್ ಅನ್ನು ಒಂದೇ ಕಥಾನಕದಲ್ಲಿ ಬೆರೆಸಿತು. ಈ ಸಹಯೋಗಗಳು ಜಗತ್ತಿನಾದ್ಯಂತ ಸಂವೇದನೆಗಳಾದವು. Louis Vuitton ಅನ್ನು ಸಾಂಸ್ಕೃತಿಕ ಐಕಾನ್ ಆಗಿ ಸ್ಥಾಪಿಸಿದವು. ಕಾಲ ಕಳೆದಂತೆ ಹೊಸ ಜನರೇಷನ್ನೊಂದಿಗೆ ಸಂಪರ್ಕದಲ್ಲಿರಲು Louis Vuitton ಮುಂದುವರೆಸಿತು. ಇದು ಸಂಗೀತ ಸಂಸ್ಕೃತಿ, ಬೀದಿ ಶೈಲಿ, ಡಿಜಿಟಲ್ ಪ್ರಭಾವ ಮತ್ತು ಜಾಗತಿಕ ಯುವ ಪ್ರವೃತ್ತಿಗಳನ್ನು ಅಳವಡಿಸಿಕೊಂಡಿತು. ಬ್ರಾಂಡ್ ಕೇವಲ ಸಂಸ್ಕೃತಿಯನ್ನು ಅನುಸರಿಸಲಿಲ್ಲ, ಅದು ಸಂಸ್ಕೃತಿಯನ್ನು ರೂಪಿಸಿತು. ಕ್ಲಾಸಿಕ್ ಟ್ರಾವೆಲ್ ಟ್ರಂಕ್ಗಳಿಂದ ಆಧುನಿಕ ಸ್ಟ್ರೀಟ್ವೇರ್ ಪ್ರೇರಿತ ತುಣುಕುಗಳವರೆಗೆ Louis Vuitton ತನ್ನನ್ನು ವಿಸ್ತರಿಸಿಕೊಂಡಿತು. ಜಗತ್ತಿಗೆ ಇದು ನೀಡಿದ ಸಂದೇಶ ಸ್ಪಷ್ಟವಾಗಿತ್ತು: ಐಷಾರಾಮಿ ಎಂದರೆ ವಯಸ್ಸಿನ ಬಗ್ಗೆ ಅಲ್ಲ, ಅದು ಗುರುತಿನ ಬಗ್ಗೆ.
Louis Vuitton ತಮ್ಮ ವಸ್ತುಗಳನ್ನು ಮಾರಾಟ ಮಾಡುವ ಮಾದರಿ ಅತ್ಯಂತ ಕಟ್ಟುನಿಟ್ಟಾದ ಮಾದರಿಗಳಲ್ಲಿ ಒಂದಾಗಿದೆ. ಇದು ಶಕ್ತಿಶಾಲಿಯಾಗಿ ಬೆಳೆಯಲು ಕಾರಣಗಳು ಇಲ್ಲಿವೆ ನೋಡಿ. Louis Vuitton ಎಂದಿಗೂ ಫ್ರೀ ಸೇಲ್ ಅಥವಾ ರಿಯಾಯಿತಿಯನ್ನು ನೀಡುವುದಿಲ್ಲ. Louis Vuitton ಎಂದಿಗೂ ಡಿಸ್ಕೌಂಟ್ ಸ್ಟೋರ್ಗಳು ಅಥವಾ ಮಾರುಕಟ್ಟೆಗಳಲ್ಲಿ ಮಾರಾಟ ಮಾಡುವುದಿಲ್ಲ. Louis Vuitton ಎಂದಿಗೂ ಇ-ಕಾಮರ್ಸ್ ಅಥವಾ ಮೂರನೇ ವ್ಯಕ್ತಿಯ ಮಾರುಕಟ್ಟೆಯಲ್ಲಿ ಸ್ಥಳಗಳಲ್ಲಿ ಮಾರಾಟ ಮಾಡುವುದಿಲ್ಲ. Louis Vuitton ಗ್ಲೋಬಲಿ ತನ್ನ ಬೆಲೆಯನ್ನು ನಿಯಂತ್ರಿಸುತ್ತದೆ ಮತ್ತು ಪ್ರತಿ ಮಳಿಗೆಯು ಅದರ ಮಾಲೀಕತ್ವದಲ್ಲಿಯೇ ಇರುತ್ತದೆ, ಫ್ರಾಂಚೈಸಿಂಗ್ ಅನ್ನು ಮಾಡುವುದಿಲ್ಲ. ಈ ತಂತ್ರವು ಬ್ರ್ಯಾಂಡ್ ಅನ್ನು ವಿಶೇಷವಾಗಿರಿಸುತ್ತದೆ, ಬ್ರ್ಯಾಂಡ್ ಮೌಲ್ಯವನ್ನು ಉಳಿಸಿಕೊಳ್ಳುತ್ತದೆ, ಪ್ರತಿಯೊಂದು ಉತ್ಪನ್ನ ಕೂಡ ಪ್ರೀಮಿಯಂ ಆಗಿದೆ ಎಂದು ಖಚಿತಪಡಿಸುತ್ತದೆ. ಒಂದು ಬ್ರ್ಯಾಂಡ್ ಅಗ್ಗವಾಗಲು ನಿರಾಕರಿಸಿದಾಗ ಅದು ಹೆಚ್ಚು ಅಪೇಕ್ಷಿತವಾಗುತ್ತದೆ. Louis Vuitton ಇದನ್ನು ಇತರರಿಗಿಂತ ಹಿಂದೆಯೇ ಅರ್ಥ ಮಾಡಿಕೊಂಡಿತ್ತು ಎನ್ನುವುದು ಸತ್ಯದ ವಿಷಯ. ಇಂದು Louis Vuitton ವಿಶ್ವದ ಅತಿದೊಡ್ಡ ಐಷಾರಾಮಿ ಸಮೂಹವಾದ LVMHನ ಕಿರೀಟವಾಗಿದೆ. LVMH fashion, ಆಭರಣ, ಸೌಂದರ್ಯವರ್ಧಕಗಳು, ವೈನ್ಗಳು ಮತ್ತು ಲಕ್ಸುರಿ ಸರ್ವಿಸ್ ಸೇರಿದಂತೆ 75ಕ್ಕೂ ಹೆಚ್ಚು ಬ್ರ್ಯಾಂಡ್ಗಳನ್ನು ಹೊಂದಿದೆ. ಆದರೆ Louis Vuitton LVMHನ ಶಕ್ತಿಯಾಗಿದೆ ಹಾಗೂ ಹೆಚ್ಚು ಲಾಭದಾಯಕ ಮತ್ತು ಹೆಚ್ಚು ಪ್ರಭಾವಶಾಲಿ ಬ್ರ್ಯಾಂಡ್ ಆಗಿದೆ. ಈ ಆರ್ಥಿಕ ಬಲವು Louis Vuittonಗೆ ಅಂತ್ಯವಿಲ್ಲದ ಹೊಸತನವನ್ನು ನೀಡಲು ಅನುವು ಮಾಡಿಕೊಡುತ್ತದೆ. ಡಿಜಿಟಲ್ ಐಷಾರಾಮಿಯಿಂದ ಹಿಡಿದು ಸುಸ್ಥಿರ ವಸ್ತುಗಳು ಮತ್ತು ಭವಿಷ್ಯದ ಚಿಲ್ಲರೆ ಪರಿಕಲ್ಪನೆಗಳವರೆಗೆ ಬ್ರ್ಯಾಂಡ್ನ ಹಿಂದಿನ ಸಾಮ್ರಾಜ್ಯವು ಬ್ರ್ಯಾಂಡ್ನಷ್ಟೇ ಶಕ್ತಿಶಾಲಿಯಾಗಿದೆ. Louis Vuitton ಪ್ರಾಡಕ್ಟ್ಗಳನ್ನು ಚಲನಚಿತ್ರಗಳು, ವಿಮಾನ ನಿಲ್ದಾಣಗಳು, ಸಂಗೀತ ವಿಡಿಯೋಗಳು, ರೆಡ್ ಕಾರ್ಪೆಟ್ಗಳು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ನೋಡುತ್ತಲೇ ಇರುತ್ತೀರ. ಜನರು Louis Vuitton ಅನ್ನು ಖರೀದಿಸಿದಾಗ ಅವರು ಒಂದು ಬ್ರ್ಯಾಂಡ್ ಅನ್ನು ಖರೀದಿಸುವುದಿಲ್ಲ, ಅವರು ಒಂದು ಐಡೆಂಟಿಟಿ ಮತ್ತು ಪ್ರತಿಷ್ಠೆಯನ್ನು ಖರೀದಿಸುತ್ತಾರೆ. ಇಂದಿಗೂ Louis Vuitton ತನ್ನನ್ನು ತಾನು ಮರುಶೋಧಿಸಿಕೊಳ್ಳುವುದನ್ನು ಮುಂದುವರಿಸುತ್ತಲೇ ಬಂದಿದೆ. ಬ್ರ್ಯಾಂಡ್ ಸುಸ್ಥಿರತೆ, ಹೊಸತನ, ಡಿಜಿಟಲ್ ಲಕ್ಸುರಿ ಮತ್ತು ತಲ್ಲೀನಗೊಳಿಸುವ ಅನುಭವಗಳ ಕಡೆಗೆ ಸಾಗುತ್ತಿದೆ. ವರ್ಚುವಲ್ ಸ್ಟೋರ್ಗಳು, ಆಗ್ಮೆಂಟೆಡ್ ರಿಯಾಲಿಟಿ ಫ್ಯಾಷನ್, ಸುಸ್ಥಿರ ವಸ್ತುಗಳು, ಹೊಸ ಯುಗದ ಕರಕುಶಲತೆ, ಹೀಗೆ 168 ವರ್ಷಗಳ ನಂತರವೂ ಹೊಸತನದ ಮನೋಭಾವವು ಬ್ರ್ಯಾಂಡ್ ಅನ್ನು ಮುನ್ನಡೆಸುತ್ತಿದೆ, Louis Vuitton ಅವರೇ ಮಾರ್ಗದರ್ಶನ ನೀಡಿದಂತೆ. Louis Vuitton ಕೇವಲ ಒಂದು ಬ್ರ್ಯಾಂಡ್ ಅಲ್ಲ, ಇದು ಒಂದು ಪರಂಪರೆ, ಕರಕುಶಲತೆ, ಸೃಜನಶೀಲತೆ ಮತ್ತು ಸಾಂಸ್ಕೃತಿಕ ಪ್ರಭಾವದ ಸಂಕೇತ. ಪ್ಯಾರಿಸ್ನ ಒಂದು ಸಣ್ಣ ಕಾರ್ಯಾಗಾರದಿಂದ ಲಕ್ಸುರಿ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಹೆಸರುಗಳಲ್ಲಿ ಒಂದಾಗಿ ಬೆಳೆದಿದೆ. ಇದು ನಂಬಿಕೆಯ ಮೇಲೆ ನಿರ್ಮಿಸಲಾದ ಸಾಮ್ರಾಜ್ಯದ ಕತೆ, Louis Vuitton ಅವರ ಕತೆ.